ಕೇತು ಏನು ಮಾಡ್ತಾನೆ, ನಮಗೆ ಸಾಲ ಮಾಡಿಸೋದು. ಇವಾಗ ನೀವೆಲ್ಲ ಹೇಳ್ತೀರ ಸರ್ ನಮ್ಮ ಸಾಲ ಇದೆ ಸಾಲ ಇದೆ ಅಂತ, ಕೇತುನೇ ಸಾಲ ಮಾಡಿಸೋದು ಮನುಷ್ಯರಿಗೆ. ನಮ್ಮ ವಾತಾವರಣದೆಲ್ಲ ವಿಷ ಮಾಡ್ತಾ ಬರ್ತಾನೆ. ಅದಕ್ಕೆ ನಾವು ಹೇಳೋದು ದಕ್ಷಿಣದಲ್ಲಿ ಬಾಗಿಲುಗಳನ್ನ ಆದಷ್ಟು ಅವಾಯ್ಡ್ ಮಾಡಲಿ. ದಕ್ಷಿಣ ಮಧ್ಯಭಾಗದಲ್ಲಿ ಯಮಧರ್ಮರಾಯ ಇರ್ತಾನೆ ನೋಡ್ರಿ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಫಿಟ್ನ ನಾನು ಇದೇ ಜಾಗದಲ್ಲಿ ಬರಬೇಕು ಅಂತ ಹೇಳ್ತೀನಿ. ಅಲ್ಲೇ ಏನಕ್ಕೆ ಬರಬೇಕು ಅಂತ ನಾನು ಸುಮಾರು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ನಾನು ಉತ್ತರ ಮಧ್ಯಭಾಗದಲ್ಲಿ ಫಿಟ್ ಬರಲಿ ಅಂತ ನಾನು ಎಲ್ಲ ಕಡೆ ಹೇಳ್ತಾ ಇದ್ದೀನಿ. ಉತ್ತರ ಮಧ್ಯಭಾಗದಲ್ಲಿ ಬರ್ಬೋದು, ಪೂರ್ವ ಮಧ್ಯಭಾಗದಲ್ಲೂ ಬರ್ಬೋದು. ಸೊ ಉತ್ತರ ಮಧ್ಯಭಾಗದಲ್ಲೇ ಬರಬೇಕು ಅಂತ ನಾನು ಪ್ಲ್ಯಾನ್ ವೆರಿಫಿಕೇಷನಲ್ಲಿ ಸುಮಾರು ಜನಕ್ಕೆ ನಾನು ಹೇಳಿ ಉತ್ತರ ಮಧ್ಯಭಾಗದಲ್ಲಿ ಮಾರ್ಕ್ ಮಾಡಿಕೊಡ್ತಾ ಇದ್ದೀನಿ. ಸೊ ನನಗೆ ಮುರಳಿ ಸರ್ ಅಂದ್ಬಿಟ್ಟು ಒಬ್ಬರು ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿಸ್ಕೊಂಡಿದ್ದಾರೆ. ಅವ್ರು ಬಂದು ಚೆನ್ನೈಯಲ್ಲಿದ್ದಾರೆ. ಸೊ ಅವ್ರು ನನಗೆ ಪ್ಲ್ಯಾನ್ ವೆರಿಫಿಕೇಷನ್ ಎಲ್ಲ ಮಾಡಿಸ್ಕೊಂಡಿದ್ದಾಯಿತು, ಉತ್ತರದಲ್ಲಿ ಅವರು ಫಿಟ್ಟು ಮಾಡಿದ್ರು, ಎಲ್ಲ ಆಯಿತು. ಅವರು ನನಗೆ ಫೋನ್ ಮಾಡ್ತಾ ಇರ್ತಾರೆ ಆಗಾಗ. ಮೊನ್ನೆ ಒಂದ್ಸರಿ ಫೋನ್ ಮಾಡಿದಾಗ ಹೇಳಿದ್ರು, ಸರ್ ನಮ್ಮ ಮಕ್ಕಳು ಉತ್ತರ ಮಧ್ಯಭಾಗ ಬಂದು ಕುಬೇರ ದಿಕ್ಕು ಅಂತ ಹೇಳ್ತಾರೆ, ಈ ಕುಬೇರನ ಹತ್ರ ತೊಗೊಂಬಂದು ನೀವು ಫಿಟ್ ಮಾಡ್ತಾ ಇದ್ದೀರಲ್ಲ ಏನಕ್ಕೆ ಅಂತ ಕೇಳಿದ್ರು. ನನ್ನ ಹತ್ರ ಉತ್ತರ ಇರಲಿಲ್ಲ. ದಯವಿಟ್ಟು ಈಗ ನೀವೇನು ಹೇಳ್ತೀರಾ ಅದನ್ನು ನಾವು ಫಾಲೋ ಮಾಡಿದ್ದೀರಿ, ಯಾಕೆಂದರೆ ನಮಗೆ ನಿಮ್ಮ ಮೇಲೆ ಪೂರ್ತಿ ವಿಶ್ವಾಸ ಇದೆ, ಒಳ್ಳೆ ಕಂಟೆಂಟ್ ಕೊಡ್ತಾ ಇದ್ದೀರಾ ಯೂಟ್ಯೂಬಲ್ಲಿ. ಹಾಗಾಗಿ ನನ್ನ ಮಕ್ಕಳು ನಾನು ಕೇಳಿದಾಗ ಅದಕ್ಕೆ ಉತ್ತರ ನನ್ನಲ್ಲಿ ಇರಲಿಲ್ಲ. ದಯವಿಟ್ಟು ಅದಕ್ಕೆ ಒಂದು ವಿಡಿಯೋ ಮಾಡಿ ನನಗೆ ಉತ್ತರ ಹೇಳಿ ಅಂತ ಹೇಳಿದಾಗ ನಾನು ಅವ್ರಿಗೆ ಹೇಳಿದೆ ಏನಕ್ಕೆ ಉತ್ತರ ಮಧ್ಯಭಾಗದಲ್ಲೇ ಫಿಟ್ ಬರಬೇಕು ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಇದು ತುಂಬ ಒಳ್ಳೆಯ ವಿಷಯ ಇದೆ ಸರ್, ದಯವಿಟ್ಟು ಎಲ್ರಿಗೂ ಗೊತ್ತಾಗಲಿ, ಇದನ್ನು ಒಂದು ವಿಡಿಯೋ ಮಾಡಿ ಪ್ರಸಾರ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಸರ್ ಮುರಳಿ ಸರ್ ನೋಡಿ, ನೀವು ಅವತ್ತು ಹೇಳಿದ್ರಿ, ಸ್ವಲ್ಪ ತಡ ಆಯಿತು, ಆದರೂ ಇವತ್ತು ನಾನು ನೀವು ಹೇಳಿರೋದನ್ನು ನೆನಪಲ್ಲಿ ಇಟ್ಕೊಂಡು, ಮತ್ತು ನನಗೆ ಸುಮಾರು ಜನ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾಯಿದ್ರು, ಉತ್ತರ ಮಧ್ಯಭಾಗ ಬಂದು ಕುಬೇರ ಅಂತೀರಾ, ಮತ್ತು ಫಿಟ್ ತೊಗೊಂಬಂದು ನೀವು ಆ ಕುಬೇರನ ದಿಕ್ಕಲ್ಲಿ ಮಾಡ್ತಾ ಇದ್ದೀರಾ, ಏನಕ್ಕೆ ಮಾಡಬೇಕು, ಅದು ಬರಬಾರ್ದಲ್ವಾ ಅಂತ ಸುಮಾರು ಜನಕ್ಕೆ ಕನ್ಫ್ಯೂಸ್ ಇದೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಉತ್ತರ ಮಧ್ಯಭಾಗದಲ್ಲೇ ಫಿಟ್ ಏನಕ್ಕೆ ಬರಬೇಕು ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ತಿಳಿಸ್ಕೊಡ್ತೀನಿ. ನೀವಿನ್ನೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ, ಏಕೆಂದರೆ ನಾವು ಪ್ರತಿ ವಿಡಿಯೋ ಪ್ರಸಾರ ಮಾಡೋದು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಮೊದಲನೇದಾಗಿ ನಮಗೆ ಒಂದು ಪುಟ್ಟ ಮಾಹಿತಿ ಇರಬೇಕು. ಏನಪ್ಪ ಅಂದರೆ ನಮ್ಮ ಮನೆಯಲ್ಲಿ ದಿಕ್ಪಾಲಕರು ಅಂದರೆ ದೇವಾನುದೇವತೆಗಳು ಯಾರ್ಯಾರು ಎಲ್ಲೆಲ್ಲಿರ್ತಾರೆ ಅನ್ನೋದು ಗೊತ್ತಿರಬೇಕು. ಅದಕ್ಕೋಸ್ಕರ ನಾನು ಇವಾಗ ನಿಮಗೆ ಈ ಪ್ಲ್ಯಾನನ್ನು ತೋರಿಸ್ತೀನಿ ನೋಡ್ರಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇದರಲ್ಲಿ ನಮಗೆ ದಿಕ್ಪಾಲಕರು ನೋಡ್ರಿ. ಶಿವ ಬಂದು ನಾರ್ತ್ ಈಸ್ಟ್ ಕಾರ್ನರ್ ಅಂದರೆ ಈಶಾನ್ಯದಲ್ಲಿ ಇರ್ತಾನೆ ಶಿವ. ಶಿವ ಈಶಾನ್ಯದಲ್ಲಿ ಇದ್ದಾಗ ನಾವೇನು ಮಾಡಬೇಕು ಅಂದರೆ ದೇವ್ರ ಮುಂದೆ ತಲೆ ತಗ್ಗಿಸಿ ನಡಿಬೇಕು. ಅದಕ್ಕೆ ನಾವು ಈಶಾನ್ಯದಲ್ಲಿ ಸಂಪ್ ಮಾಡೋದು. ಏನಕ್ಕೆ ಅಂದರೆ ನಾವು ಒಂದಲ್ಲ ಒಂದ್ಸರಿ ಸಂಪ್ ಕ್ಯಾಪ್ ತೆಗೆದು ಕೆಳಗಡೆ ತಲೆ ಬಗ್ಗಿಸ್ತೀರಿ, ದೇವ್ರ ಮುಂದೆ ತಲೆ ತಗ್ಗಿಸ್ಬೇಕು ಅನ್ನೋ ವಿಷಯಕ್ಕೋಸ್ಕರ ನಾವು ಈಶಾನ್ಯದಲ್ಲಿ ಬೋರ್ವೆಲ್ ಆಗಲಿ, ಬಾವಿ ಅಥವಾ ಸಂಪನ್ನು ಮಾಡ್ತೀರಿ. ಇದು ಈಶಾನ್ಯ ಆಯಿತು. ನೆಕ್ಸ್ಟ್ ಬಂದು ನಮಗೆ ಸೂರ್ಯ ಮಧ್ಯಭಾಗ, ಪೂರ್ವ ಮಧ್ಯಭಾಗದಲ್ಲಿ ಸೂರ್ಯ ಇರ್ತಾನೆ. ಸೊ ಸೂರ್ಯ ಅರ್ಧ ದಿನ ಪೂರ್ವದಲ್ಲಿರ್ತಾನೆ, ಅರ್ಧ ದಿನ ಪಶ್ಚಿಮದಲ್ಲಿರ್ತಾನೆ. ಅದಕ್ಕೆ ನಾವು ಸೂರ್ಯನ ಕಡೆ ಮುಖ ಮಾಡಿ ಟಾಯ್ಲೆಟ್ಗೆ ಹೋಗಬಾರ್ದು, ದಕ್ಷಿಣಕ್ಕೆ ಅಥವಾ ಪಶ್ಚಿಮಕ್ಕೆ ಮುಖ ಮಾಡಿ ನಾವು ಟಾಯ್ಲೆಟ್ಗೆ ಹೋಗಬೇಕು. ಅದಕ್ಕೋಸ್ಕರನೇ ನಾವು ಕಮೋಡ್ ಡೈರೆಕ್ಷನ್ ಎಲ್ಲ ದಕ್ಷಿಣ ಅಥವಾ ಉತ್ತರ ಡೈರೆಕ್ಷನಲ್ಲಿ ಕೊಡ್ತೀರಿ. ಇದು ಸೂರ್ಯ ಮಧ್ಯಭಾಗ ಆಯಿತು, ಪೂರ್ವ ಮಧ್ಯಭಾಗದಲ್ಲಿ ಆಯಿತು. ಇನ್ನು ಆಗ್ನೇಯದಲ್ಲಿ ಬಂದು ಅಗ್ನಿದೇವ ಇರ್ತಾನೆ, ಅಂದರೆ ಬೆಂಕಿ. ಅದಕ್ಕೆ ನಾವು ಅಡುಗೆ ಮನೆಯೆಲ್ಲ ನಾವು ಆಗ್ನೇಯದಲ್ಲಿ ಕೊಡೋದು. ನೆಕ್ಸ್ಟ್ ಬಂದು ನಮಗೆ ಸೌತ್ ಅಂದರೆ ದಕ್ಷಿಣ ಮಧ್ಯಭಾಗ. ದಕ್ಷಿಣ ಮಧ್ಯಭಾಗದಲ್ಲಿ ಯಮಧರ್ಮರಾಯ ಇರ್ತಾನೆ. ನೋಡ್ರಿ, ದಿಕ್ಪಾಲಕರು ಇವರು ದೇವರ ಇಲ್ವಾ? ಸೊ ಭಗವಂತ ಏನು ಮಾಡ್ದ, ಇವ್ರನ್ನ ದಕ್ಷಿಣ ಮಧ್ಯಭಾಗದಲ್ಲಿ ಕೂತಿಸ್ದ. ಅದಕ್ಕೆ ನಾವೆಲ್ಲರಿಗೂ ಹೇಳೋದು ಏನಪ್ಪ ಅಂದರೆ, ದಕ್ಷಿಣ ಮಧ್ಯಭಾಗದಲ್ಲಿ ಬಾಗಿಲುಗಳು ಕೊಡಬೇಡಿ, ಕೊಟ್ಟರೆ ನೀವು ದಕ್ಷಿಣ ಆಗ್ನೇಯದಲ್ಲಿ ಕೊಡಿ. ಯಾಕಂದರೆ ಇಲ್ಲಿ ಅಗ್ನಿದೇವ ಇರ್ತಾನೆ, ನೀವು ದಕ್ಷಿಣ ಮಧ್ಯಭಾಗದಲ್ಲಿ ಕೊಡ್ತೀರಾ, ಕೊಡಬೇಡಿ. ನಾವು ಟೋಟಲ್ ಮನೆಗೆ ದಕ್ಷಿಣದಲ್ಲಿ ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ, ದಕ್ಷಿಣ ಮಧ್ಯಭಾಗ ಮೂರು ಭಾಗ ಆಗಿ ಡಿವೈಡ್ ಮಾಡ್ತೀರಿ. ಅವಾಗ ನಮಗೆ ಮಧ್ಯಭಾಗದಲ್ಲಿ ಬಂದು ಯಮಧರ್ಮರಾಯ ಇರ್ತಾನೆ. ಸೊ ನಾವು ಯಾವತ್ತೂ ಅಷ್ಟೇ ಸಾವನ್ನ ಒಳಗಡೆ ಬಿಟ್ಕೊಬಾರ್ದು. ಯಮಧರ್ಮರಾಯ ಏನು ಮಾಡ್ತಾನೆ ಅಂದರೆ, ವಿಂಡೋದಲ್ಲಿ ಕಿಟಕಿಯಲ್ಲೆಲ್ಲ ಒಳಗಡೆ ಬರಲ್ಲ ಯಪ್ಪ, ಆ ಯಪ್ಪ ಡೋರ್ ಇದ್ರೆ ಮಾತ್ರನೇ ಒಳಗಡೆ ಬರೋದು. ಅದಕ್ಕೆ ನಾವು ಹೇಳೋದು ದಕ್ಷಿಣದಲ್ಲಿ ಬಾಗಿಲುಗಳನ್ನ ಆದಷ್ಟು ಅವಾಯ್ಡ್ ಮಾಡಿ ಅಂತ. ನೆಕ್ಸ್ಟ್ ಬಂದು ಸೌತ್ ವೆಸ್ಟ್ ಕಾರ್ನರ್ ಅಂದರೆ ನೈಋತ್ಯ ಮೂಲೆ. ಎಲ್ಲರೂ ಇದನ್ನ ಕುಬೇರ್ ಮೂಲೆ ಅಂತಾರೆ, ಇದು ಕುಬೇರ್ ಮೂಲೆ ಅಲ್ಲ. ಸೊ ಇದು ನೈಋತ್ಯ ಮೂಲೆ. ಇಲ್ಲಿ ಕೇತು ಇರ್ತಾನೆ, ಇಲ್ಲಿ ನೈಋತ್ಯದಲ್ಲಿ. ಈಗ ಇವರು ಕೇತು ಇದಾಯಿತು. ನೆಕ್ಸ್ಟ್ ಬರ್ತೀನಿ ಪಾಯಿಂಟ್ಗೆ. ಪಶ್ಚಿಮ ಮಧ್ಯಭಾಗ ಬಂದು ವರುಣ. ವರುಣ ಅಂದರೆ ಮಳೆ ಸಂಬಂಧಪಟ್ಟಿದ್ದ ದೇವರು, ವರುಣ ಇರ್ತಾನೆ. ಇನ್ನು ವಾಯುವ್ಯ, ವಾಯುವ್ಯ ಅಂದರೆ ಪಶ್ಚಿಮ ಮತ್ತು ಉತ್ತರ ಮಧ್ಯ ಸೇರ ಭಾಗ ಬಂದು ವಾಯುವ್ಯ. ಈ ವಾಯುವ್ಯದಲ್ಲಿ ವಾಯುದೇವ ಇರ್ತಾನೆ. ಮತ್ತು ಉತ್ತರ ಮಧ್ಯಭಾಗದಲ್ಲಿ ನೋಡಿ ಕುಬೇರ ಇರ್ತಾನೆ. ಟೋಟಲ್ ಇವರು ನಮಗೆ ದಿಕ್ಪಾಲಕರು. ಮತ್ತು ಮನೆಯ ಮಧ್ಯಭಾಗದಲ್ಲಿ ಬ್ರಹ್ಮಸ್ಥಾನ, ಅಲ್ಲಿ ಏನು ಭಾರ ಬೀಳಬಾರ್ದು, ಮೆಟ್ಲಾಗಲಿ ಟಾಯ್ಲೆಟ್ ರೂಮ್ ಆಗಲಿ ಗೋಡೆ ಆಗಲಿ ಬರ್ದಿರೋ ಥರ ಅವಾಯ್ಡ್ ಮಾಡಬೇಕು. ಸೊ ನಮಗೆ ಈಗ ದಿಕ್ಪಾಲಕ ಬಗ್ಗೆ ಎಲ್ಲ ಗೊತ್ತಾಯಿತು, ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಅವ್ರ ಕೆಲಸ ಏನು ಅಂತಲೂ ನಿಮ್ಗೆ ಗೊತ್ತಿರುತ್ತೆ. ಇಲ್ಲಿ ಬಂದು ನಮಗೆ ನೈಋತ್ಯ ಮೂಲೆಯಲ್ಲಿ ಕೇತು ಇರ್ತಾನೆ. ಈ ಕೇತು ಬಂದು ರಾಕ್ಷಸ. ಅವರು ಏನು ಸಮುದ್ರ ಮಂಥನ ಮಾಡಬೇಕಾದ್ರೆ ಫಸ್ಟು ವಿಷ ಬರುತ್ತೆ, ಅದನ್ನು ಶಿವ ಕುಡಿತಾನೆ. ಮತ್ತೆ ನಮಗೆ ಅಮೃತ ಬರುತ್ತೆ. ಆವಾಗ ರಾಕ್ಷಸರು ದೇವಾನ್ ದೇವತರು ಗಲಾಟೆ ಮಾಡ್ತಾ ಇರ್ತಾರೆ, ನಮಗೆ ನಮಗೆ ಫಸ್ಟು ಅಂತ. ಆವಾಗ ಮಹಾವಿಷ್ಣುನು ಅವನು ಒಂದು ಹೆಣ್ಣಿನ ರೂಪ ತಾಳಿ ಆ ಅಮೃತನ ಸರ್ವ್ ಮಾಡೋಕ್ಕೆ ಬರ್ತಾನೆ, ಏನು ಎಲ್ಲರಿಗೂ ಬಡ್ಸಕ್ಕೆ ಬರ್ತಾನೆ. ಆವಾಗ ರಾಕ್ಷಸನ್ನೆಲ್ಲ ಒಂದು ಲೈನಲ್ಲಿ ಕೂತಿರ್ಸ್ತಾನೆ, ದೇವಾನ್ ದೇವತೆಗಳನ್ನೆಲ್ಲ ಒಂದು ಲೈನಲ್ಲಿ ಕೂತಿರ್ಸ್ತಾನೆ. ಇವರಿಬ್ಬರು ಯಾರು, ರಾಹು ಕೇತು ಸ್ವಲ್ಪ ಬುದ್ಧಿವಂತರಿರ್ತಾರೆ. ಯಾಕೆ ಇದು ಎಲ್ಲಾರು ಅವ್ರ ದೇವರ ದೇವತೆನೆಲ್ಲ ಒಂದು ಸೈಡ್ ಕೂತಿಸಿದ್ದಾರೆ, ನಮ್ಮನ್ನೆಲ್ಲ ಒಂದು ಸೈಡ್ ಕೂತಿಸಿದ್ದಾರೆ. ವಿಷ್ಣು ಮಹಾ ಬುದ್ಧಿವಂತ ಮತ್ತು ಮೋಸಗಾರ, ನಾವು ಹೋಗಿ ದೇವಾನ್ ದೇವತೆಗಳ ಜಾಗದಲ್ಲಿ ಕುತ್ಕೊಂಬಿಡೋಣ ಅಂದ್ಬಿಟ್ಟು ಅವ್ರು ರಾಕ್ಷಸರ ಜಾಗದಿಂದ ಬಿಟ್ಟು ದೇವಾನ್ ದೇವತೆಗಳ ಜೊತೆಲಿ ಬಂದು ಕುತ್ಕೊಂಡ್ಬಿಡ್ತಾರೆ. ಆ ವಿಷ್ಣು ಹೆಣ್ಣಿನ ರೂಪ ತಗೊಂಡು ಎಲ್ಲರಿಗೂ ಅಮೃತ ಬಡಿಸ್ಕೊಂಡ್ ಬರ್ತಾರೆ. ಈ ರಾಹು ಕೇತುಗೂ ಬಡಿಸ್ತಾನೆ. ಅವರು ಒಂದು ತುತ್ತು ತಿಂದ್ಬಿಡ್ತಾರೆ. ತಿಂದ ಮೇಲೆ ಗೊತ್ತಾಗುತ್ತೆ ವಿಷ್ಣುಗೆ ಇವರು ರಾಕ್ಷಸರು ಅಂತ. ಆವಾಗ ವಿಷ್ಣು ಇಮ್ಮಿಡಿಯೇಟ್ಲಿ ಸುದರ್ಶನ ಚಕ್ರ ಬಿಟ್ಟು ಅವರಿಬ್ಬರನ್ನ ತಲೆನ ಕತ್ತರಿಸ್ತಾನೆ. ಸೊ ತಲೆ ಕತ್ತರಿಸ್ತು, ತಲೆ ಕೆಟ್ಟಾಯಿತು. ಆದರೆ ಅವರು ಒಂದು ತುತ್ತು ಅಮೃತನ ತಿಂದಾಗ ಅವರು ಚಿರಂಜೀವಿಗಳಾಗಬೇಕು. ಸೊ ಅವರು ಬದುಕ್ತಾರೆ. ಆವಾಗ ವಿಷ್ಣು ತಗೊಂಬಂದು, ಇದು ವಿಷ್ಣು ಜಾಗ, ವಿಷ್ಣು ಜಾಗ ಬಂದು ಕೇತು ಬಿಟ್ಕೊಡ್ತಾನೆ. ಆವಾಗ ನಮಗೇನಾಯಿತು, ಕೇತು ಬಂದು ನೈಋತ್ಯದಲ್ಲಿ ಕುತ್ಕೊಂತು, ಸೌತ್ ವೆಸ್ಟ್ ಕಾರ್ನರಲ್ಲಿ ಕೇತು ಕುತ್ಕೊಂಡ.
ಕೇತುಗೆ ಅವನ ಮನಸ್ಥಿತಿ ಏನಿದೆ ಅಂದರೆ, ಈಗ ಈ ಒಂದು ಮನೇಲಿ ಬಂದಾಗ ಎಲ್ಲರೂ ದಿಕ್ಪಾಲಕರು ಬಂದು ದೇವಾನ್ ದೇವತೆಗಳು ಇದ್ದಾರೆ, ಇವರೊಬ್ಬನು ಮಾತ್ರ ರಾಕ್ಷಸ, ಯಾರು? ಕೇತು. ಇವನೇನು ಮಾಡಬೇಕು, ನಮಗೆ ಮನೆ ಒಳಗಡೆಗೆ ನೆಗೆಟಿವ್ ಎನರ್ಜಿ ಬರೋ ಥರ ಮಾಡ್ತಾನೆ. ಅದಕ್ಕೆ ನಾವು ನೈಋತ್ಯ ಮೂಲೆಯಲ್ಲಿ ಭಾರ ಇಡಬೇಕು, ಬೀರು ಇಡಿ, ಕಂಪೆಟ್ ಇಡಿ, ಇನ್ನೊಂದೇನಾದರೂ ಭಾರ ಇಡಿ, ಮೇಲೆ ಒಂದು ರೂಮ್ ಕಟ್ಟಿ, ಓವರ್ ಹೆಡ್ ಟ್ಯಾಂಕ್ ಕಟ್ಟಿ ಅಂತ ಹೇಳೋದು. ಏನಕ್ಕೆ ಅಂದರೆ ರಾಕ್ಷಸರ ಮೇಲೆ ಭಾರ ಹಾಕಬೇಕು ಅಂದರೆ ಅವನ ಮೇಲೆ ಎದ್ದೇಳಕ್ಕೆ ಬಿಡಬಾರ್ದು, ತುಳಿಬೇಕು ಅನ್ನೋ ಕಾರಣಕ್ಕೋಸ್ಕರ. ಮತ್ತು ನಾವು ರಾಕ್ಷಸರ ಮುಂದೆ ತಲೆ ಎತ್ತಿ ನಡಿಬೇಕು. ಅದಕ್ಕೆ ಮೇಲೆ ನೈಋತ್ಯ ಮೇಲೆ ಒಂದು ರೂಮ್ ಕಟ್ಸೋದು. ಮೇಲಕ್ಕೆ ಒಂದಲ್ಲ ಒಂದ್ಸರಿ ನೋಡ್ತೀರಿ, ಮೇಲಕ್ಕೆ ಹತ್ತುತ್ತೀರಿ, ನೀರೆಲ್ಲ ಹೈಟ್ ಮಾಡೋದು ಏನಕ್ಕೆ ಅಂದರೆ ಅಲ್ಲಿ ಕೇತು ಇದ್ದಾನೆ ಅನ್ನೋ ಕಾರಣಕ್ಕೋಸ್ಕರನೇ. ಇದು ನಿಮಗೆ ಎಲ್ಲೂ ಸಿಗ್ದಿರೋ ಅಂಥ ವಿಷಯ, ಓಕೆನಾ? ನೆಕ್ಸ್ಟ್ ಏನಾಯಿತು ಅಂದರೆ, ಇಲ್ಲಿ ಎಲ್ಲ ಕೇತು ಏನು ಮಾಡ್ತಾನೆ, ನಮಗೆ ಸಾಲ ಮಾಡಿಸೋದು. ಇವಾಗ ನೀವೆಲ್ಲ ಹೇಳ್ತೀರ ಸರ್ ನಮ್ಗೆ ಸಾಲ ಇದೆ ಸಾಲ ಇದೆ ಅಂತ. ಕೇತುನೇ ಸಾಲ ಮಾಡಿಸೋದು ಮನುಷ್ಯರಿಗೆ. ಅವಾಗ ಕೇತು ಏನು ಮಾಡ್ತಾನೆ, ನಾವೆಲ್ಲ ಪೂಜೆ ಮಾಡ್ತಾ ಇರ್ತೀರಿ ದೇವಾನ್ ದೇವತೆಗಳಿಗೆ, ಆ ದೇವಾನ್ ದೇವತೆನ ಶಕ್ತಿನ ಕುಗ್ಗಿಸ್ಬೇಕು ಅಂದ್ಬಿಟ್ಟು ಈ ನೈಋತ್ಯ ಮೂಲೆಯಿಂದ ಒಳಗಡೆಗೆ ಈ ನೆಗೆಟಿವ್ ಎನರ್ಜಿನ ಕಳಿಸ್ತಾನೆ ಮನೆ ಒಳಗಡೆಗೆ. ಅದಕ್ಕೆ ನಾವು ನೈಋತ್ಯ ಮೂಲೆಯಲ್ಲಿ ಪ್ಯಾಕ್ ಮಾಡೋದು, ಒಂದು ವಿಂಡೋ ಕೊಡಬಾರ್ದು, ಮತ್ತು ಒಂದು ಡೋರ್ ಬರಬಾರ್ದು, ಗಾಳಿ ಬೆಳಕು ಬರಬಾರ್ದು ಅಂತ. ಒಂದು ಮಿರರ್ ಕೂಡ ಹಾಕ್ಸಲ್ಲ. ಏನಕ್ಕೆ ಅಂದರೆ ನೈಋತ್ಯ ಮೂಲೆಯಿಂದ ನೆಗೆಟಿವ್ ಎನರ್ಜಿ ಒಳಗಡೆ ಬರುತ್ತೆ ಅಂತ. ಅದನ್ನು ಅವಾಯ್ಡ್ ಮಾಡೋದು ಯಾವ ರೀತಿ ಅಂದರೆ, ನೈಋತ್ಯ ಮೂಲೆಯಲ್ಲಿ ಒಂದು ಬ್ರಹ್ಮಕಮಲ ಇಡಬೇಕು ಫಾಟಲ್ಲಿ. ಎಲ್ಲರೂ ಕೇಳ್ತಾರೆ, ನಾನು ಸೈಟ್ ವಿಸಿಟಿಂಗ್ ಹೋದಾಗ ನಾನು ಹೇಳ್ತೀನಿ ಇಲ್ಲೊಂದು ಬ್ರಹ್ಮಕಮಲ ಇಡಿ ಅಂದಾಗ ಅವ್ರು ಹೇಳ್ತಾರೆ ಸರ್ ಅದರಲ್ಲಿ ಮೋಹಿನಿ ಇರುತ್ತಂತಲ್ಲ ಅಂತ. ಹೌದು ಇರುತ್ತೆ. ಆ ಬ್ರಹ್ಮಕಮಲ ಆ ಮೋಹಿನಿನ ಹಿಡಿದಿಟ್ಕೊಳುತ್ತೆ. ಇಲ್ಲ ಅಂದರೆ ಬ್ರಹ್ಮಕಮಲ ಇಲ್ಲ ಅಂದರೆ ಕೇತು ಬಂದು ಮೋಹಿನಿನ ಮನೆ ಒಳಗಡೆ ಕಳಿಸ್ತಾನೆ, ನೆಗೆಟಿವ್ನ ಕಳಿಸ್ತಾನೆ, ನಮ್ಮ ವಾತಾವರಣದೆಲ್ಲ ವಿಷ ಮಾಡ್ತಾ ಬರ್ತಾನೆ. ಸೊ ಇದು ನಮಗೆ ನೈಋತ್ಯ ಆಯಿತು. ನೆಕ್ಸ್ಟ್ ಬಂದು ನಮಗೆ ಕಾನ್ಸೆಪ್ಟ್ ಬಂದು ಉತ್ತರದಲ್ಲಿ ನಮಗೆ ಈಗ ಫಿಟ್ ಬರ್ತಾ ಇದೆ. ಎಲ್ಲಾರ್ದು ಪ್ರಶ್ನೆ ಏನಂದರೆ, ಇದು ಕುಬೇರ ಮೂಲೆ ಅಂತೀರಾ, ಮತ್ತೆ ನೀವು ಅಲ್ಲಿ ಬಂದು ಗೊಬ್ಬರನ ಫಿಟ್ನ ಏನಕ್ಕೆ ಮಾಡೋಕ್ಕೆ ಹೇಳ್ತೀರಾ ಅಂತ. ಮುಂಚೆ ನೀವೆಲ್ಲ ಯೋಚನೆ ಮಾಡಿ, ಮಂಗಳವಾರ ಶುಕ್ರವಾರ ನಮ್ಮ ವಾರದ ದಿನಗಳಲ್ಲಿ, ಹಬ್ಬಗಳ ದಿನಗಳಲ್ಲಿ ನಾವೆಲ್ಲ ಮನೆ ಮುಂದೆ ಏನು ಮಾಡ್ತಾಯಿದ್ರಿ, ಹಸುವಿನ ಸಗಣಿ ತೊಗೊಂಬಂದು ಮನೆ ಮುಂದೆ ಎಲ್ಲ ಒರೆಸ್ತಾ ಇದ್ರಿ, ಅಂದರೆ ಎಲ್ಲ ಸಾರಿಸ್ತಾ ಇದ್ರಿ, ನೀಟಾಗಿ ಹಾಕ್ಬಿಟ್ಟು ರಂಗೋಲಿ ಹಾಕಿ ಒಂದು ಹಬ್ಬ ವಾತಾವರಣ ಸೃಷ್ಟಿ ಆಗ್ತಾಯಿತ್ತು. ಅದಕ್ಕಿಂತ ಮುಂಚೆ ನಾವು ಮನೆ ಒಳಗಡೆ ಇವಾಗೆಲ್ಲ ಗ್ರಾನೈಟು, ಟೈಲ್ಸು, ಮಾರ್ಬಲ್ಸ್ ಏನೇನೋ ಇದೆ, ಅವಾಗೆಲ್ಲ ಮುಂಚೆ ಇದ್ದಿದ್ದು ಸಗಣಿ ನೆರನೇ. ಅಂದರೆ ಅದು ಬಂದು ನಮಗೆ ಪಾಸಿಟಿವ್ ಅಂತ, ಧನಾತ್ಮಕ ಶಕ್ತಿ, ಲಕ್ಷ್ಮಿಗೆ ಇಷ್ಟವಾದಂಥ ಐಟಮ್ ಅದು. ಯಾವುದು ನಾವು ಮನೆ ಸಾರಿಸೋ ಅಂಥದ್ದು. ಈಗಲೂ ಮದುವೆ ಎಲ್ಲ ಮಾಡಿದ್ರೆ ಹಳ್ಳಿಯಿಂದ ಸಗಣಿ ತರಿಸಿ ನಾವು ಮನೆ ಮುಂದೆ ಸ್ವಲ್ಪನಾದರೂ ನಾವು ಸಗಣಿನೆಲ್ಲ ಮಾಡಿ ಸಾರಿಸ್ತೀವಿ. ಇದು ಪಾಸಿಟಿವ್, ಒಳ್ಳೆ ವಾತಾವರಣ ಇದು. ಹಾಗಾಗಿ ನಮಗೆ ಉತ್ತರ ಮಧ್ಯ ಭಾಗದಲ್ಲಿ ಫಿಟ್ ಬರಬೇಕು. ಏನಕ್ಕೆ ಅಂದರೆ ನಮ್ಮ ಗೊಬ್ಬರ, ಅರ್ಥ ಮಾಡ್ಕೊಳ್ಳಿ, ನಮ್ಮ ಗೊಬ್ಬರ ಇಲ್ಲಿ ಡಂಪ್ ಆಗಬೇಕು. ನಾವು ಫಸ್ಟು ಮನೆಗೆ ಟ್ಯಾಕ್ಟ್ರ್ ಆಗಲಿ ಲಾರಿ ಆಗಲಿ ತೊಗೊಂಬಂದರೆ ಫಸ್ಟ್ ಟೈಮ್ ಅಂದರೆ ಹೊಸ ವೆಹಿಕಲ್ ಬಂದಾಗ ಅದಕ್ಕೆ ಫಸ್ಟ್ ಏನು ಲೋಡ್ ಮಾಡ್ತಾರೆ ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಿದೆಯಾ? ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ನಾನು ಹೋಗಿದ್ದ ಕಡೆ ಎಲ್ಲ ಸರ್ಚ್ ಮಾಡ್ತಾ ಇರ್ತೀನಿ. ಕೆಲವರಿಗೆ ಗೊತ್ತಿದೆ, ಕೆಲವರಿಗೆ ಗೊತ್ತಿಲ್ಲ. ಉಪ್ಪು ಲೋಡ್ ಮಾಡಿಸ್ತಾರೆ ಅಂತಾರೆ, ಉಪ್ಪನ್ನ ಯಾರೂ ಲೋಡ್ ಮಾಡಿಸಲ್ಲ. ನಿಮಗೆ ಗೊತ್ತಿರಲಿ, ಹಳ್ಳಿಗಳ ಕಡೆ ಹೊಸ ಲಾರಿ ತೊಗೊಂಬಂದರೆ ಮತ್ತು ಹೊಸ ಟ್ಯಾಕ್ಟ್ರಿಗಳು ತೊಗೊಂಬಂದರೆ ಅವರು ಯಾರದೇ ಇದಿರಲಿ, ಏನೋ ಹಸುವಿನ ಕೊಟ್ಟಿಗೆ ಇರಲಿ, ಅಲ್ಲಿ ಗೊಬ್ಬರ ಇರುತ್ತೆ. ಆ ಗೊಬ್ಬರನ ಅವರೇ JCBಯಲ್ಲಿ ಅವರು ಲಾರಿಗಾಗಲಿ ಟ್ಯಾಕ್ಟ್ರಿಗಾಗಲಿ ತುಂಬಿಸ್ಕೊಂಡು ಅದೇ ರೈತರು ತೋಟದಲ್ಲಿ ಹಾಕ್ತಾರೆ ತೊಗೊಂಡೋಗಿ. ಏನಕ್ಕೆ ಅಂದರೆ ಅವ್ರು ದುಡ್ಡು ಕೊಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಆದರೆ ಅವ್ರಿಗೆ ಅವ್ರ ಗಾಡಿ ಒಳಗಡೆ ಫಸ್ಟ್ ಲಕ್ಷ್ಮಿ ಬರಬೇಕು ಅಂತ ಅರ್ಥ. ಅದಕ್ಕೋಸ್ಕರನೇ ಫಸ್ಟ್ ವೆಹಿಕಲ್ ತೊಗೊಂಡಾಗ ಗೊಬ್ಬರನ ತುಂಬಬೇಕು. ಏನಕ್ಕೆ? ಅದು ಮಹಾಲಕ್ಷ್ಮಿ ಗೊಬ್ಬರ ರೂಪದಲ್ಲಿ ಇರ್ತಾಳೆ ಅಮ್ಮ. ಆ ಗೊಬ್ಬರನ ನಾವು ತುಂಬಿಸಿ ಅವ್ರ ತೋಟಕ್ಕೆ ಹಾಕ್ಸ್ತೀವಿ. ಸೊ ಈಗ ನಮಗೆ ಇಲ್ಲಿ ಬಂದಿರೋ ಪ್ರಶ್ನೆ ಏನಪ್ಪ ಅಂದರೆ, ನಮ್ಮ ಗೊಬ್ಬರ ನಾವು ಇಲ್ಲಿ ಎಲ್ಲಿ ಡಂಪ್ ಮಾಡ್ಬೋದು ಅಂದರೆ, ನೋಡ್ರಿ, ಉತ್ತರ ಮಧ್ಯ ಭಾಗದಲ್ಲಿ ಫಿಟ್ ಬರಬೇಕು ಅನ್ನೋದು. ಅದಕ್ಕೆ ನಾವು ಉತ್ತರ ಮಧ್ಯ ಭಾಗದಲ್ಲಿ ಫಿಟ್ ಬಂದರೆ ಇದು ಕುಬೇರನ್ ದಿಕ್ಕು. ಏನಕ್ಕೆ ಅಂದರೆ ಕುಬೇರ ಲಕ್ಷ್ಮಿ ಕರ್ಕೊಂಡು ಒಳಗಡೆ ಬರೋದು. ಸೊ ಉತ್ತರ ಮಧ್ಯ ಭಾಗದಲ್ಲೇ ಬಂದಾಗ ಅದರ ಸ್ಪೀಡ್ ಜಾಸ್ತಿ ಆಗುತ್ತೆ, ನಮಗೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗ್ತಾ ಬರುತ್ತೆ. ಸೊ ನಿಮಗೀಗ ಉತ್ತರದಲ್ಲಿ ಏನಕ್ಕೆ ಬರಬೇಕು ಅಂತ ಗೊತ್ತಾಯಿತು. ಇದನ್ನು ನಾನು ಚಿಕ್ಕ ಹುಡುಗನಾಗಿಂದ ಅಬ್ಸರ್ವ್ ಮಾಡಿ, ಮತ್ತು ನಾನು ಹೋಗಿದ ಕಡೆ ಎಲ್ಲ ಪ್ರತಿಯೊಂದು ಮನೆಯಲ್ಲೂ ಅವರ ವಾಸಸ್ಥಳದಲ್ಲಿ ಯಾವ ರೀತಿ ಇದೆ, ಈ ಫಿಟ್ಟನ್ನ ಉತ್ತರದಲ್ಲಿ ಬಂದ ಮೇಲೆ ಯಾವ ಥರ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅಂತ ಎಲ್ಲ ಅಬ್ಸರ್ವ್ ಮಾಡಿ ನನ್ನ ಮನೆಯಲ್ಲೂ ನಾನು ಅಳವಡಿಸ್ಕೊಂಡೆ. ಯಾಕೆಂದರೆ ಫಸ್ಟ್ ನೆಗೆಟಿವ್ ಆಗಿದ್ರೆ ನನಗೆ ಗೊತ್ತಾದ ತಕ್ಷಣ ನಾನು ಚೇಂಜ್ ಮಾಡ್ಬೋದು, ಮತ್ತು ಪಾಸಿಟಿವ್ ಬಂದವರು ನನಗೆ ಬಂದ ಮೇಲೇ ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋದು. ಸೊ ನಿಮಗೆ ಉತ್ತರದಲ್ಲಿ ಫಿಟ್ ಏನಕ್ಕೆ ಬರಬೇಕು ಅಂತ ಗೊತ್ತಾಯಿತು. ನಾನು ಮೊನ್ನೆ ಸೈಟ್ ವಿಸಿಟಿಂಗ್ ಹೋದಾಗ ಅವ್ರು ಹೇಳಿದ್ರಂತೆ ಪಕ್ಕದ ಮನೆಯವ್ರಿಗೆ, ಏ ಇಲ್ಲಿ ಮಾಡಬಾರ್ದಪ್ಪ ಫಿಟ್ಟು ಅಂತ, ನಾನು 2-3 ಬುಕ್ ಓದಿದ್ದೀನಿ ಅಂತ ಹೇಳಿದ್ದಾರೆ ಅವರು. ನಾನು ಹೇಳೋದು ಇಷ್ಟೇ, ನೀವು ಯಾರು ಏನಾದರೂ ಹೇಳ್ಕೊಳ್ಳಿ, ನಾನು ನಿಮಗೆ ಕಾರಣ ಕೊಟ್ಟಿದ್ದೀನಿ. ರೀಸನ್ ಕೊಟ್ಟಾಗ ನಿಮಗೆ 100% ಹೌದಲ್ವಾ, ಸತ್ಯ ಅಲ್ವಾ ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕೊಡಿ. ಮತ್ತು ನಿಮಗೆ ಎಷ್ಟೊಂದು ಜನ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇಲ್ಲ. ನಿಮ್ಮ ಲೈಕ್ ನಮ್ಗೆ ಇನ್ನೊಂದು ವಿಡಿಯೋ ಮಾಡೋಕ್ಕೆ ಒಂದು ಹುಮ್ಮಸ್ ಕೊಡುತ್ತೆ. ಯಾರೆಲ್ಲ ನಿಮ್ಮ ಫ್ರೆಂಡ್ ಸರ್ಕಲಲ್ಲಾಗಲಿ ರಿಲೇಟಿವಲ್ಲಾಗಲಿ ಮನೆ ಕಟ್ತಾ ಇದ್ರೆ, ಯಾಕೆಂದರೆ ಫಿಟ್ ಇಂಪಾರ್ಟೆಂಟ್ ಬೇಕೇ ಬೇಕು. ಮತ್ತು ನಿಮ್ಗೆ ಇದು ಗೊತ್ತಿರಲಿ, ಇಲ್ಲಿ ಫಿಟ್ಟಿ ಅಂತಲ್ಲ, ಇಲ್ಲಿ ಫಿಟ್ ಇಲ್ಲ ಸರ್, ನಮಗೆ BBMP ಇದೆ, ಆಚೆ ಹೋಗುತ್ತೆ, ಚೇಂಬರ್ ಇದೆ ಅಂದಾಗ ಉತ್ತರ ಮಧ್ಯ ಭಾಗಕ್ಕೆ ಈ ಪೈಪ್ಲೈನ್ ತಂದು ಇಲ್ಲೇ ಆಚೆ ಹೋಗಬೇಕು. ನಮಗೆ ಆಚೆ ಸ್ಯಾನಿಟರಿ ಇದೆ ಸರ್, ನಮ್ದು ಒಳಗಡೆ ಏನು ಬೇಡ, ಆಚೆ ಗೌರ್ಮೆಂಟ್ ಇದೆ ಅಂದಾಗ ಇಲ್ಲಿಂದ ಡೈರೆಕ್ಟ್ ವಾಯುವ್ಯದಿಂದ ಕೊಡೋಗಿಲ್ಲ, ಉತ್ತರ ಮಧ್ಯ ಭಾಗ ತೊಗೊಂಬಂದು ಇಲ್ಲೊಂದು ಚೇಂಬರ್ ಮಾಡಬೇಕು. ಚೇಂಬರ್ ಮಾಡಿ ಈ ಉತ್ತರ ಮಧ್ಯ ಭಾಗದಿಂದ ಮನೆಗೆ, ಸೈಟ್ಗೆಲ್ಲ ಉತ್ತರ ಮಧ್ಯ ಭಾಗದಿಂದ ಆಚೆಗೆ ಹೋದಾಗ ನಮಗೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಮತ್ತು ನಿಮ್ಮ ರಿಲೇಟಿವಲ್ಲಿ ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ನಿಮ್ಮ ನಿಮ್ಮ ಗ್ರೂಪಲ್ಲಿ ಶೇರ್ ಮಾಡಿ. ಎಲ್ಲರೂ ಚೆನ್ನಾಗಿರಬೇಕು, ನಾವು ಮಾತ್ರ ಚೆನ್ನಾಗಿದ್ರೆ ಸಾಲದು, ನಮ್ಮ ಸುತ್ತ ಇರೋ ವಾತಾವರಣ ಚೆನ್ನಾಗಿರಬೇಕು, ನಮ್ಮ ಸುತ್ತ ಇರತಕ್ಕಂಥ ಜನಗಳು ಚೆನ್ನಾಗಿರಬೇಕು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಲಿ ಮತ್ತೆ ಬಂದು ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.